ಕಟಕ ರಾಶಿಯವರಿಗೆ ಈ ಸೆಪ್ಟೆಂಬರ್ ಮಾಸದಲ್ಲಿ ಶೀತ ಸಂಬಂಧವಾದ ರೋಗಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಯಾಕೆಂದರೆ ನಿಮ್ಮ ಕಟಕಕ್ಕೆ ಕಟಕ ಲಗ್ನಕ್ಕೆ ಕಟಕ ರಾಶಿಗೆ ಅಧಿಪತಿ ಚಂದ್ರ ಚಂದ್ರನನ್ನು ಜಲಕಾರಕ ಅಂತ ನಾವು ಕರಿತೇವೆ ಸೀತಾ ಅಂತಕ್ಕಂಥದ್ದು ಅಧಿಕವಾಗತ್ತೆ ಅದರಲ್ಲೂ ಯಾರಾದರೂ ಅಲ್ಲಿ ಇಟ್ಟಿರ್ತಕ್ಕಂಥ ಸಾಮಗ್ರಿಗಳನ್ನು ಉಪಯೋಗಿಸ್ತಕ್ಕಂಥವರು ಯಾರು ಇದ್ದೀರೋ ಈ ಕಟಕ ರಾಶಿಯವರಿಗೆ ರೋಗ ರುಜಿನಗಳು ಅಂತಕ್ಕಂಥದ್ದು ಅಧಿಕವಾಗಿ ಉತ್ಪತ್ತಿಯಾಗುತ್ತೆ ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ ಆಹಾರ ಸೇವನೆ ಎಚ್ಚರಿಕೆ ಶರೀರದಲ್ಲಿ ಉಷ್ಣಾಂಶ ಶೀತಾಂಶ ಸಮತೋಲನವನ್ನು ಕಾಪಾಡಿಕೊಳ್ಳಿಕ್ಕಾಗಲ್ಲ ಈ ಮಾಸ ಯಾವಾಗ ಒಬ್ಬ ಮನುಷ್ಯನಿಗೆ ಆರೋಗ್ಯ ಸರಿ ಇಲ್ಲಾ ಅಂದ್ರೆ ಅವರ ಮುಂದೆ ಬೃಷ್ಟಾಂತವನ್ನು ಇಟ್ಟರೂ ಕೂಡ ಅದು ವಿಷವಾಗಿ ಪರಿವರ್ತನೆಯಾಗುತ್ತೆ ಅರ್ಥ ಮಾಡ್ಕೊಳ್ಳಿ ನಿಮಗೆ ಜ್ವರ ಬಂದಾಗ ಒಬ್ಬಟ್ಟು ಊಟ ನಿಮಗೆ ಬಡಿಸಿದ್ರೆ ಏನಾಗುತ್ತೆ ರುಚಿ ಸಿಗುತ್ತಾ ಹಾಗೆ ನಿಮ್ಮ ಕೆಲಸದಲ್ಲೂ ಕೂಡ ಮನಸ್ಸಿನ ಮೇಲೆ ಯಾವಾಗ ಪರಿಣಾಮವನ್ನ ಬೀರುತ್ತೋ ಆಗ ಚೆನ್ನಾಗಿರ್ತಕ್ಕಂಥವರನ್ನು ಕೂಡ ನೀವೇ ನಿಂದನೆಗೆ ಒಳಗ ಒಳಗಾಗ ಮಾಡ್ತೀರಾ ನೀವೇ ಒಳಗಾಗೋ ರೀತಿ ಮಾಡಿಬಿಟ್ಟು ನಾನೇನು ಮಾಡಿಲ್ಲ ಅನ್ನೋ ರೀತಿ ಕೂತ್ಕೋತೀರ ಅಯ್ಯೋ ನಾನ್ ಮಾಡದ್ನ ನನಗ್ ಗೊತ್ತೇ ಇಲ್ಲ ಏ ನಾನು ಮಾತಾಡಿಲ್ಲ ಮಾತಿನ ಮೇಲೆ ನಿಗವನ್ನ ಹಿಟ್ಟು ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡಿ ದೊಡ್ಡವರು ಹೇಳ್ತಾರೆ ಮಾತು ಮನೆ ಕೆಡಿಸ್ತು ತೂತು ಒಲೆ ಕೆಡಿಸ್ತು ಅಂತ ದೊಡ್ಡವರು ಮಾತಾ ಹೇಳ್ತಾರೆ ಇದು ಸತ್ಯವಾಗಿರ್ತಕ್ಕಂಥ ವಿಚಾರ ಈ ಕಟಕ ರಾಶಿಯವರಿಗೆ ಈ ಮಾಸದಲ್ಲಿ ಮಾತಿನ ಮೇಲೆ ಎಚ್ಚರಿಕೆಯನ್ನ ಇಟ್ಟು ಮಾತನಾಡ್ತಕ್ಕಂತಹ ಕೆಲಸವನ್ನ ಮಾಡಿ ಎಲ್ಲೂ ಕೂಡ ಅವಾಚ್ಯ ಶಬ್ದಗಳನ್ನ ಉಪಯೋಗಿಸಬೇಡಿ ಕಲಹಗಳಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ ಮಾತಿಗೆ ಮಾತು ಬೆಳೆಯೋದು ಕಲಹಗಳಾಗೋದು ಶತ್ರುತ್ವ ಅಥವಾ ಉತ್ಪತ್ತಿ ಆಗೋದು ಇವೆಲ್ಲವೂ ಕೂಡ ಪ್ರಾಪ್ತಿಯಾಗುತ್ತೆ ಆದಷ್ಟು ಜಾಗ್ರತೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ ಗುರುಗಳೇ ಹಾಗಾದ್ರೆ ನಮಗೆ ಶುಭ ಫಲಗಳಿಲ್ವ ಖಂಡಿತವಾಗಿ ಶುಭ ಫಲಗಳಿದೆ ಉಣ್ಣೋಕೆ ತಿನ್ನೋಕೆ ಕಮ್ಮಿ ಇಲ್ಲ ಕಾಮ್ಯಾರ್ಥಗಳು ನೆರವೇರುತ್ತೆ ಕೈಯಲ್ಲಿ ಹಣ ಸ್ವಲ್ಪ ಮಟ್ಟಿಗೆ ಓಡಾಡುತ್ತೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಕಮ್ಮಿ ಬರಬೇಕು ಅಂದ್ರೆ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇಷ್ಟೇ ಚಂದ್ರಮೌಳೇಶ್ವರ ದೇವಾಲಯ ಎಲ್ಲಿದೆಯೋ ನೋಡ್ಕೊಳ್ಳಿ ಪ್ರತಿ ಸೋಮವಾರ ಬಿಲ್ವಾರ್ಚನೆ ಅಥವಾ ಕ್ಷೀರಾಭಿಷೇಕ ಇಲ್ಲ ಶಕ್ತಿ ಇದೆಯಾ ರುದ್ರಾಭಿಷೇಕ ರುದ್ರಾಚಮೆ ಪಾರಾಯಣ ಸಹಸ್ರ ದಾರ ಜಲಾಭಿಷೇಕ ಶಿವಲಿಂಗದ ಮೇಲೆ ಒಂದು ದಾರ ಪಾತ್ರ ಕಟ್ಟಿರ್ತಾರೆ ಗೊತ್ತಾ ಸಹಸ್ರ ದಾರ ಜಲಾಭಿಷೇಕವನ್ನ ಮಾಡಿಸ್ತಕ್ಕಂಥದ್ದು ರುದ್ರಾಭಿಷೇಕ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಆ ತೀರ್ಥ ಪ್ರಾಶನವನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ರುದ್ರಾಭಿಷೇಕದ್ದು ಪ್ರತಿ ಸೋಮವಾರ ಎಷ್ಟು ಒಂದು ನಾಲ್ಕು ಸೋಮವಾರ ಬರ್ಬೋದು ಇಲ್ಲ ಐದೇ ಸೋಮವಾರ ಬರಲಿ ಬಿಡಿ ಏನು ಕಳ್ಕೊತೀರ ದೈವಶಕ್ತಿಗಿನ್ನ ಈ ರೀತಿ ನೀವು ಮಾಡೋದಾದರೆ ನಿಮಗೆ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಕಮ್ಮಿ ಆಗುತ್ತೆ